ನಮಸ್ಕಾರ ವೀಕ್ಷಕರೇ, N B N Kannada vehicle sale YouTube channel ನಿಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, JOHN DEERE TRACTOR ಮಾರಾಟಕ್ಕಿದೆ.
ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು N B N Kannada vehicle sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇನೆ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತೆ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ. ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಅದು JOHN DEERE TRACTOR ಫೋಟೋಸಲ್ಲಿ WhatsApp ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹಾಂ, ಸೇಲಿಗಿದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಅದು ಇಪ್ಪತ್ತ್ಮೂರು ಮಾಡಲ್ ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಈಗ ಫಸ್ಟ್ನೇ ಓನರ್ ಸರ್.
ಸರ್, ಎಷ್ಟು ಅವರ್ ರನ್ ಆಗಿದೆ?
ಅದು ಸಾವಿರ ಗಂಟೆ ರನ್ನಿಂಗ್ ಐತೆ ಸರ್.
ಸರ್, ಟೈರಲ್ಲಿ ಎಸ್ಪೆಂಟ್ ಇದೆ?
ಟೈರ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಗಾಡಿ ಗುಡ್ ಕಂಡೀಷನ್ ಐತೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ.
ಕಂಟಿನ್ಯೂ ಕೊಡಲ್ಲ?
ಇಲ್ಲ, ಕಂಟಿನ್ಯೂ ಕೊಡಲ್ಲ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾದ್ರು ಆಗಿದೆಯಾ?
ಇಲ್ಲ, ಡೆಂಟು ಕ್ರಾಚ್ ಏನಿಲ್ಲ ಸರ್.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್.
ಸರ್, ಇಂಜಿನ್ ಒಂದೇ ಸೇಲ್ ಇರೋದು ಮತ್ತು ಇಂಜಿನ್ ಬೇರೆ ಸೇಲ್ಗಿದೆಯಾ?
ಇಲ್ಲ, ಇಂಜಿನ್ ಒಂದೇ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಅದು Chitradurga ಜಿಲ್ಲೆ, ಚಳ್ಳಕೆರೆ ತಾಲೂಕು.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಇಲ್ಲ, ಓನರ್ ನಾವೇ ಸರ್.
ಸರ್, ನಿಮ್ಮ ಹೆಸರು?
ವಿಕ್ರಮ್ ಅಂತ.
ಸರ್, ನಿಮ್ಮ ತಂದೆಯ ಹೆಸರು?
ನಾಗಪ್ಪ.
ಸರ್, ಡೈರೆಕ್ಟ್ ಗಾಡಿ ಓನರ್ ನೀವೇನಾ, ಆರ್ ಸಿ ಓನರ್ ಬೇರೆ ಇದ್ದಾರಾ?
ಇಲ್ಲ, ನಮ್ಮ ನಮ್ಮ ತಾಯಿ ಹೆಸರಿಗೆ ಐತೆ, ನಾವೇ ಓನ ಮಗ ಅವರು, ಅದಕ್ಕೆ ಯಜಮಾನ್ರು.
ನಿಮ್ಮ ತಾಯಿ ಹೆಸರೇನು?
ಗಿರಿಜಮ್ಮ.
ನಿಮ್ಮ ತಂದೆಯ ಹೆಸರು?
ನಾಗಪ್ಪ.
ನಿಮ್ಮ ತಾಯಿ ಹೆಸರಲ್ಲಿ ಗಾಡಿ ಇರೋದು ಇವಾಗ?
ಹಾಂ, ತಾಯಿ ಹೆಸರಲ್ಲಿ ಐತೆ ಸರ್.
ನಿಮ್ಮ ತಾಯಿಯರಿಗೆಲ್ಲ ಒಪ್ಪಿಗೆ ಇದೆ ಗಾಡಿ ಸೇಲ್ ಮಾಡೋಕ್ಕೆ, ಮತ್ತೆ ಅವ್ರೇನು ಬೇಡ ಅಂತಾರೆ ಆಮೇಲೆ?
ಹಾಂ, ಒಪ್ಪಿಗೆ. ಇಲ್ಲ, ಒಪ್ಪಿಗೆ ಐತೆ ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಗಾಡಿ ಇರೋದು?
ಚಳ್ಳಕೆರೆ ತಾಲೂಕು ನಾವು.
ಸರ್, ನೆಕ್ಸ್ಟ್ ಕಸ್ಟಮರ್ ಗಾಡಿ ತೊಗೊಂಡ್ರಲ್ಲ, ಅವ್ರಿಗೆ ಹೆಸರು ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಆ, ಇಲ್ಲ, ಇನ್ಸೂರೆನ್ಸ್ ಕಟ್ ನಾವು ಮಾಡಿಸ್ಕೊಡ್ತೀವಿ. ಸಿ ಸಿ ಕಂಡೀಷನ್ ಕೊಡ್ತೀವಿ ನಾವು.
ಸಿ ಸಿದಾಗ ಕೊಡ್ತೀರಾ?
ಹ್ಞೂ ಸರ್.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಅದು ಏಳು ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಏಳು ಲಕ್ಷ ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ, ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ಎತ್ತು ಕೊಡ್ತೀರಾ?
ಹಾಂ, ಎತ್ತು ಕೊಡ್ತೀವಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ ಗಾಡಿ ರೇಟ್ ಫೈನಲು?
ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada vehicle sale YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸ ಮಾಡಿ ಕೊಡ್ರಿ.
Okay sir, okay sir.
Okay, thank you sir.
Okay sir.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front, back, left side, right side, meter board, tyre, R C card, ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು N B N Kannada vehicle sale YouTube channel ಮುಖಾಂತರ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ, ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos, details, exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ಟು ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು N B N Kannada vehicle sale YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು WhatsApp number seven eight two nine seven zero nine four seven one ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ, ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ, ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು N B N Kannada vehicle sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.